ಸಂಪೂರ್ಣ ಮಹಾಭಾರತ ಭರತವಂಶ. ಶಕುಂತಲೆಯ ಕಥೆ. ದಕ್ಷನ ಮಗಳಾದ ಅದಿತಿಯನ್ನು ಕಶ್ಯಪನು ಮದುವೆಯಾದನು. ಅದಿತಿಯ ಮಕ್ಕಳನ್ನು ಆದಿತ್ಯರೆಂದು ಕರೆದರು. ಅವನಲ್ಲಿ ಒಬ್ಬನಾದ ವಿವಸ್ವಂತನೇ ಸೂರ್ಯನು. ಅವನ ಮಗನೇ ಮನು. ಹೀಗೆ ಮನುವನ್ನು ವೈವಸ್ವತ ಮನು ಎಂದು ಕರೆದರು. ಮುಂದಿನ ಜನರನ್ನು ಮಾನವ, ಮನುಜ, ಮನುಷ್ಯರೆಂದು ಕರೆದರು. ಮನುವಿನ ಮಗಳಾದ ಹೆಸರು ಇಲಾ. ಮಗ ನಹುಷ. ನಹುಷನ ಪುತ್ರ ಯಯಾತಿ. ಯಯಾತಿಯ ಮಕ್ಕಳು ಯದು, ಪುರು ಮುಂತಾದವರು. ಯದುವಿನ ವಂಶದವರು ಯಾದವರೆನಿಸಿದರು. ಪುರುವಿನ ವಂಶದವರು ಪೌರವರೆನಿಸಿದರು. ಪುರುವಿನ ವಂಶದಲ್ಲಿ ದುಷ್ಯಂತನೆಂಬ ರಾಜನು ಜನಿಸಿದನು. ಒಮ್ಮೆ ಕಾಡಿನಲ್ಲಿ ಪ್ರಾಣಿಗಳನ್ನು ಬೇಟೆಯಾಡಲು ದುಷ್ಯಂತನು ಅಡವಿಗೆ ಹೋದನು. ಆನೆ, ಕುದುರೆ, ರಥ, ಪದಾತಿಗಳೊಂದಿಗೆ ಬೇಟೆಯಾಡುತ್ತಲೇ ಅರಣ್ಯದಲ್ಲಿ ಕೋಲಾಹಲವನ್ನು ಮಾಡಿದನು. ದುಷ್ಯಂತನ ಪರಾಕ್ರಮಕ್ಕೆ ಯಾವುದೇ ಮಿತಿ ಇರಲಿಲ್ಲ. ಹೀಗೆ ಬೇಟೆಯಾಡುತ್ತಾ ಒಂದು ಸುಂದರ ಜಿಂಕೆಯನ್ನು ಗುರಿಯಿಟ್ಟು ಹೊರಟಿದನು. ಬಾಣ ಬಿಡಲು ಯೋಚಿಸುತ್ತಾ ಸರಿಯಾದ ಸಮಯವನ್ನು ನಿರೀಕ್ಷೆ ಮಾಡುತ್ತಿದ್ದನು. ಆ ಸಮಯದಲ್ಲಿಯೇ ಋಷಿಕುಮಾರರು ಅವನನ್ನು ಕಂಡು, ಇದು ಆಶ್ರಮದ ಜಿಂಕೆ, ಇದನ್ನು ಕೊಲ್ಲಬೇಡವೆಂದರು. ಪ್ರಶಾಂತವಾದ ಸುಂದರ ವಾತಾವರಣದಲ್ಲಿ ಮಾಲಿನಿ ತೀರದಲ್ಲಿರುವ ಕಣ್ವ ಋಷಿಗಳ ಆಶ್ರಮಕ್ಕೆ ದುಷ್ಯಂತನು ಪ್ರವೇಶಿಸುತ್ತಾ ಹೂವು ಹಣ್ಣುಗಳಿರುವ ಮರಗಳನ್ನು, ಗಿಳಿ ಕೋಗಿಲೆಗಳ ಇಂಪಾದ ದನಿಯನ್ನು ಆಲಿಸುತ್ತಾ ಮುನ್ನಡೆದನು. ಕ್ರೂರ ಪ್ರಾಣಿಗಳು ಸಹ ವೈರತ್ವವನ್ನು ಮರೆತಿದ್ದವು. ಈ ವಿಚಿತ್ರವನ್ನು ನೋಡುತ್ತಾ ಸಾಗಿದ ದುಷ್ಯಂತನು ಆಶ್ರಮಕ್ಕೆ ಹೋದಾಗ ಕುಲಪತಿಗಳಾದ ಅನೇಕ ಶಾಸ್ತ್ರಗಳನ್ನು ತಿಳಿದ ಕಣ್ವರು ಆಶ್ರಮದಲ್ಲಿರಲಿಲ್ಲ. ವೇದ ಗಾನ ಅಭ್ಯಾಸ ಮಾಡುತ್ತಿರುವವರನ್ನು ನೋಡುತ್ತಾ ಒಳಗೆ ಬಂದ ಕಣ್ವರ ಸಾಕುಮಗಳಾದ ಶಕುಂತಲೆಯೇ ರಾಜನನ್ನು ಸ್ವಾಗತಿಸಿ ಅತಿಥಿ ಸತ್ಕಾರ ಮಾಡಿದಳು. ದುಷ್ಯಂತನು, ಸುಂದರಿ, ಯಾರು ನೀನು ಎಂದು ಕೇಳಿದಾಗ ಶಕುಂತಲೆ ವಿಶ್ವಾಮಿತ್ರ ಹಾಗೂ ಮೇನಕೆಯರ ಮಗಳು ಎಂದು ಪರಿಚಯಿಸಿಕೊಂಡಳು. ಹೀಗೆ ವಿಶ್ವಾಮಿತ್ರರ ತಪಸ್ಸಿನ ಬಗ್ಗೆ ತಿಳಿದ ರಾಜನಿಗೆ ಶಕುಂತಲೆಯು ರಾಜಪುತ್ರಿ ಎಂದೆನಿಸಿತು. ಮೇನಕೆ ಮಗಳು ಹುಟ್ಟಿದ ನಂತರದಲ್ಲಿ ಸ್ವರ್ಗಕ್ಕೆ ಹೋದಾಗ ಅನಾಥವಾಗಿದ್ದ ಶಕುಂತಲೆಯನ್ನು ಶಕುಂತ ಪಕ್ಷಿಗಳು ನೋಡ್ ನೋಡಿಕೊಂಡಿದ್ದವು. ಕಣ್ವರು ತಂದು ಹೆಸರಿಟ್ಟು ಸಾಕಿದರು. ಈ ರೀತಿ ಶಕುಂತಲೆ ತನ್ನ ಬಗ್ಗೆ ರಾಜನಿಗೆ ತಿಳಿಸಿದಳು. ದುಷ್ಯಂತನು ಶಕುಂತಲೆಯನ್ನು, ಸುಂದರಿ, ನನ್ನನ್ನು ಮದುವೆಯಾಗುವೆಯಾ ಎಂದು ಕೇಳಿದಾಗ ಶಕುಂತಲೆಗೆ ಸಹ ರಾಜನಲ್ಲಿ ಪ್ರೀತಿ ಉಂಟಾಯಿತು. ಅವರಿಬ್ಬರೂ ಪರಸ್ಪರ ಪ್ರೀತಿಸಿ ಗಾಂಧರ್ವ ವಿಧಿಯಿಂದ ಮದುವೆಯಾದರು. ಕೆಲವು ದಿನಗಳ ನಂತರದಲ್ಲಿ ರಾಜ ದುಷ್ಯಂತನು ಹಸ್ತಿನಾವತಿಗೆ ನಡೆದನು. ಕಣ್ವರು ಬಂದ ನಂತರ ಅವರ ಒಪ್ಪಿಗೆಯನ್ನು ಪಡೆದೇ ಪತಿಗೃಹಕ್ಕೆ ತೆರಳಲು ಶಕುಂತಲೆ ನಿರ್ಧರಿಸಿದಳು.
ರಾಜಧಾನಿಗೆ ಹೋಗಿ ನಂತರ ವೈಭವದಿಂದ ನಿನ್ನನ್ನು ಕರೆಸಿಕೊಳ್ಳುತ್ತೇನೆಂದು ರಾಜನು ಹೇಳಿ ಹೋದನು. ಕಣ್ವರು ಬಂದಾಗ ಪ್ರೀತಿಸಿ ಮದುವೆಯಾಗಿದ್ದ ಶಕುಂತಲೆಯು ಎದುರಿಗೆ ಬರದಿದ್ದಾಗ ಮಹರ್ಷಿಗಳು ಅವಳ ವಿವಾಹವನ್ನು ತಿಳಿದು ಅವಳನ್ನು ಕರೆದು ಈ ರೀತಿ ಹೇಳಿದರು. ಮಗು, ಈ ವಿಷಯದಲ್ಲಿ ನಾಚಿಕೆ ಪಟ್ಟುಕೊಳ್ಳುವುದು ಅಗತ್ಯವಿಲ್ಲ. ನಿನಗೆ ಮಂಗಳವಾಗಲಿ ಎಂದು ಹರಸಿದರು. ಅವರು ಆಶ್ರಮದ ಜನರೊಂದಿಗೆ ಶಕುಂತಲೆಯನ್ನು ಹಸ್ತಿನಾಪುರಕ್ಕೆ ಕಳುಹಿಸಿದರು. ಆಗಲೇ ಅವಳಿಗೆ ಒಂದು ಗಂಡು ಮಗುವಾಗಿತ್ತು. ಸರ್ವದಮನ ಎಂದು ಕಣ್ವರು ಹೆಸರಿಟ್ಟಿದ್ದರು. ಅವನು ಅತ್ಯಂತ ಪರಾಕ್ರಮಿಯಾಗಿದ್ದನು. ದುಷ್ಯಂತನು ರಾಜಕಾರಣದಲ್ಲಿ ತೊಡಗಿ ಶಾಕುಂತಲೆಯನ್ನು ಮರೆತೇ ಬಿಟ್ಟಿದ್ದನು. ಋಷಿಕುಮಾರರೊಂದಿಗೆ ಶಕುಂತಲೆ ಅರಮನೆಗೆ ಬಂದಾಗ ಎಲ್ಲ ನೆನಪಾಯಿತು. ಆದರೆ ಬಹಳ ದಿನಗಳವರೆಗೆ ಕರೆಸಿಕೊಳ್ಳದಿದ್ದುದಕ್ಕೆ ಗುರುತು ಸಿಗದವನಂತೆ ವರ್ತಿಸಿದನು. ಶಕುಂತಲೆಯು ಮದುವೆಯಾಗಿದ್ದು ನೆನಪಿಲ್ಲವೇ? ನನ್ನೊಡನೆ ಮಾತನಾಡಬಾರದೆ ಎಂದು ಕೇಳಿದಾಗ, ನೀನು ಯಾರು, ಎಲ್ಲಿಂದ ಬಂದೆ ಎಂದು ಕೇಳಿದಳು. ತನ್ನ ಪರಿಚಯವನ್ನು ಹೇಳಿದಳು. ನಾವಿಬ್ಬರು ಮದುವೆಯಾಗಿದ್ದಕ್ಕೆ ಸಾಕ್ಷಿಯೇನು ಎಂದು ಕೇಳಿದನು. ಆ ಸಮಯದಲ್ಲಿ ಆಕಾಶದಿಂದ ಅಶರೀರವಾಣಿಯಾಯಿತು. ಮಹಾರಾಜ, ಶಕುಂತಲೆ ಹೇಳಿದ್ದು ನಿಜವಾದದ್ದು. ಅವಳು ನಿನ್ನ ಪತ್ನಿಯೇ ಆಗಿದ್ದಾಳೆ. ಮಗನನ್ನು ಪತ್ನಿಯನ್ನು ಸ್ವೀಕರಿಸು ಎಂಬುದನ್ನು ಕೇಳಿದ ದುಷ್ಯಂತನು ವಿಚಾರಿಸುತ್ತಿರುವಾಗಲೇ ಪ್ರಜೆಗಳು, ಮಹಾರಾಜ, ಈ ಶಕುಂತಲೆ ಮತ್ತು ಸರ್ವದಮನನ್ನು ಪತ್ನಿ ಪುತ್ರರೆಂದು ಒಪ್ಪಿಕೊ, ಇವರನ್ನು ಪಡೆದ ನೀನೇ ಧನ್ಯ ಎಂದರು. ಪ್ರಜೆಗಳ ಮಾತಿನಂತೆ ದುಷ್ಯಂತನು ಪ್ರಜೆಗಳಿಗೆ ಈ ರೀತಿ ನುಡಿದನು. ಯಾವುದೇ ಹೆಂಗಸು ಬಂದು ನೀನೇ ನನ್ನ ಪತಿ ಎಂದರೆ ನಾನು ಒಪ್ಪಿಕೊಂಡರೆ ನೀವು ಆಗ ನನ್ನ ಬಗ್ಗೆ ಅಸಹ್ಯಪಡುತ್ತಿದ್ದೀರಿ. ಆದುದರಿಂದಲೇ ನಾನು ಗುರುತು ಸಿಗದವನಂತೆ ನಟಿಸಿದೆನು. ಈಗ ದೈವ ನಿಯಮದಂತೆ ಅಶರೀರವಾಣಿಯ ಆದೇಶದಂತೆ ನಾನು ಒಪ್ಪಿಕೊಳ್ಳುತ್ತೇನೆ, ನಿಮ್ಮ ಮಾತಿನಂತೆ ನಡೆಯುವೆ ಎಂದಾಗ ಶಕುಂತಲೆಗೆ ಈ ರೀತಿ ಹೇಳಿದನು. ಶಕುಂತಲೆ, ನಾನು ಮೊದಲು ನಿನ್ನನ್ನು ನೋಡಿಲ್ಲವೆಂದಿದ್ದೆ. ರಾಜಧರ್ಮದಿಂದ ರಾಜನಾಗಿ ಯಾರಿಗೂ ಸಂಶಯ ಬರುವಂತಹ ನೀತಿಯನ್ನು ಅನುಭವಿಸಬಾರದು, ಅನ್ಯಾಯದ ದಾರಿಯಲ್ಲಿ ನಡೆಯಬಾರದು. ಹೀಗಾಗಿ ನಿನಗೆ ತೊಂದರೆ ಕೊಟ್ಟೆನು. ನನಗೆ ಅಶರೀರವಾಣಿಯೇ ದಾರಿ ತೋರಿಸಿತು. ಕ್ಷಮಿಸು ಎಂದಾಗ ಅವಳು ಅವನ ಪಾದಕ್ಕೆ ವಂದಿಸಿದಳು. ದುಷ್ಯಂತನು ಮಗನನ್ನು ಭರದಿಂದ ಸ್ವಾಗತಿಸಿ ಅಪ್ಪಿಕೊಂಡು ಸಂತಸಪಟ್ಟನು. ಸರ್ವದಮನನಿಗೆ ಭರತನೆಂದು ಹೆಸರಾಯಿತು. ಆದುದರಿಂದಲೇ ಭಾರತವೆಂದು ದೇಶಕ್ಕೆ ಸಹ ಹೆಸರು ಬಂತು. ದುಷ್ಯಂತನು ಕೆಲಕಾಲ ರಾಜ್ಯವನ್ನಾಳಿ ನಂತರದಲ್ಲಿ ಭರತನಿಗೆ ರಾಜ್ಯವನ್ನು ವಹಿಸಿಕೊಟ್ಟನು. ಭರತನು ಎಲ್ಲ ರಾಜರುಗಳನ್ನು ಗೆದ್ದು ಚಕ್ರವರ್ತಿಯಾದನು. ಆದ್ದರಿಂದಾಗಿ ಭರತ ಭೂಮಿಯನ್ನು ಭರತವಂಶ, ಭಾರತ ದೇಶ ಎಂದು ಭರತನಿಂದಾಗಿ ಹೆಸರು ಬಂದವು. ಈ ವಂಶದವರ ಮುಂದಿನ ಚರಿತ್ರೆಯಲ್ಲಿಯೇ ಮಹಾಭಾರತವಾಗುವುದು. ಭರತನ ನಂತರದಲ್ಲಿ ಕುರು ಎಂಬುವವನು ಆಡಳಿತ ನಡೆಸಿದನು. ಕುರು ಜಾಂಗಣವೆಂಬ ದೇಶವನ್ನು ಕಟ್ಟಿದನು.
ಕುರುವಿನ ವಂಶದವರಿಗೆ ಕೌರವರೆಂದು ಕರೆದರು. ಅದೇ ವಂಶದ ಹಸ್ತಿಯೆಂಬುವವನು ಹಸ್ತಿನಾವತಿ ಪಟ್ಟಣವನ್ನು ಕಟ್ಟಿ ಚಂದಗೊಳಿಸಿದನು. ಕುರುವಂಶದಲ್ಲಿಯೇ ಮುಂದೆ ಪ್ರತೀಪಾನನೆಂಬ ರಾಜನು ಇದ್ದನು. ಅವನಿಗೆ ಬಹಳ ಕಾಲ ಮಕ್ಕಳಿರಲಿಲ್ಲ. ತಪಸ್ಸನ್ನಾಚರಿಸಿ ನಂತರದಲ್ಲಿ ಒಬ್ಬ ಮಗ ಹುಟ್ಟಿದನು. ಅವನ ಹೆಸರು ಶಂತನು ಎಂದು. ವಂಶವೇ ಶಾಂತವಾಗುವಾಗ ಹುಟ್ಟಿದವ ಎಂಬ ಸೂಚನೆ ಈ ಹೆಸರಿನಲ್ಲಿರುವುದು. ಕತೆ ಮುಂದುವರೆಯುವುದು.